ಟನಲ್ ರಸ್ತೆ ವಿಚಾರಕ್ಕೆ ಜೋರಾಯಿತು ರಾಜಕೀಯ ವಾರ್. ಸರ್ಕಾರದ ವಿರುದ್ಧ ಎಂಎಲ್ಸಿ ct ravi ವಾಗ್ದಾಳಿ ಮಾಡಿದ್ದಾರೆ. ಟನಲ್ ರಸ್ತೆ ಯೋಜನೆಗೆ ವೈಜ್ಞಾನಿಕ ವರದಿ ಇಲ್ಲ. ತೇಜಸ್ವಿ ಸೂರ್ಯ ಎತ್ತಿರುವ ಪ್ರಶ್ನೆಗಳಿಗೆ ಡಿಕೆಶಿ ಉತ್ತರಿಸಲಿ. ವೆಚ್ಚ ದುಬಾರಿ, ಪರಿಸರ ಹಾನಿ ಆಗತ್ತೆ, ಇದಕ್ಕೆ ಉತ್ತರ ಕೊಡ್ಲಿ. ಕಾರುಗಳಿಗೆ ಅವಕಾಶ ಕೊಟ್ರೆ ಸಮಸ್ಯೆ ಬಗೆಹರಿಯತ್ತಾ? ದರಪಟ್ಟಿಯಲ್ಲಿ ಯಾಕೆ ವ್ಯತ್ಯಾಸ ಇದೆ? ತೇಜಸ್ವಿ ಸೂರ್ಯ ಪ್ರಶ್ನಿಸಿದ್ರೆ ಡಿಕೆಶಿ ಏಕವಚನ ಪ್ರಯೋಗವನ್ನು ಮಾಡ್ತಾರೆ. ಡಿಸಿಎಂ dk shivakumar ಸರ್ವಾಧಿಕಾರಿ ನಡೆಯನ್ನ ಬಿಡ್ಲಿ, ಸಮಗ್ರ ಅಧ್ಯಯನ ಮಾಡಿ ಯೋಜನೆ ಮಾಡ್ಲಿ ಅಂತ ct ravi ಹೇಳಿದ್ದಾರೆ. ಈ ಟನಲ್ ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ bjp vs congress ಅನ್ನೋದೊಂದು ಪರಿಸ್ಥಿತಿ ಇದೆ. ಇತ್ತೀಚೆಗೆ ತೇಜಸ್ವಿ ಸೂರ್ಯ ಅವರು ಭೇಟಿ ಆಗಿದ್ರು, ಒಂದಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪಿಸಿದ್ರು. ಅದಾದ್ಮೇಲೆ dk shivakumar ಅವರು ಬಹಳ ವ್ಯಂಗ್ಯವಾಗಿ ಮಾತಾಡಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ct ravi ಅವರು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಸರ್ವಾಧಿಕಾರಿ ಧೋರಣೆಯನ್ನ ಅನುಸರಿಸ್ತಾ ಇದ್ದಾರೆ dk shivakumar ಅವರು, ಅದನ್ನು ಬಿಡ್ಲಿ, ಫಸ್ಟ್ ಸಮಗ್ರ ವರದಿ ಬಗ್ಗೆ ತಿಳಿಸ್ಲಿ ಅನ್ನೋದನ್ನ ಅವರು ಈ ಮುಖಾಂತರವಾಗಿ ಹೇಳ್ತಾ ಇದ್ದಾರೆ.
ಅಧ್ಯಯನ ಮಾಡಿ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸೋ ದೃಷ್ಟಿಯಿಂದ ಕ್ರಮ ಕೈಗೊಳ್ಳೋದಾದರೆ ನಮ್ದು ಯಾರ್ದು ತಕರಾರಿಲ್ಲ. ನಿಮ್ಮ ಹತ್ರ ಸೈಂಟಿಫಿಕ್ ಡಾಟಾ ಇದೆಯಾ? ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳಕ್ ಬಯಸೋದು, ನಿಮ್ಮ ಹತ್ರ ಸೈಂಟಿಫಿಕ್ ಡಾಟಾ ಇದೆಯಾ? ಮತ್ತೆ ಮಾನ್ಯ ಸಂಸದರು ಅವರು ಜನಪ್ರತಿನಿಧಿ, ಬೆಂಗಳೂರಿನ ಜನಪ್ರತಿನಿಧಿ, ಜನ ಅವ್ರನ್ನ ಆರಿಸಿದ್ದಾರೆ. ಅವರು ಎತ್ತಿರುವ ಕೆಲವು ಪ್ರಶ್ನೆಗಳಿದಾವಲ್ಲ, ಆ ಪ್ರಶ್ನೆಗೆ ಉತ್ತರ ಕೊಡಿ. ಅವ್ರೇನು ಹೇಳ್ತಾ ಇದ್ದಾರೆ, ಇಲ್ಲಿಗೂ ಮತ್ತೆ ಬೇರೆ ರಾಜ್ಯಗಳಲ್ಲಿ ಮಾಡಿರುವಂಥ ಟೆನಾಲ್ಗೂ ಅಜಗಜಾಂತರ ದರದ ವ್ಯತ್ಯಾಸ ಇದೆ ಅನ್ನೋ ಪ್ರಶ್ನೆ ಎತ್ತಿದ್ದಾರೆ. ಆಲ್ಮೋಸ್ಟ್ ಡಬಲ್ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಇದಕ್ಕೆ ಉತ್ತರ ಕೊಡಿ, ಯಾಕಿದು? ಆಮೇಲೆ ಅವರು ಇನ್ನೊಂದೇನು ಹೇಳ್ತಾ ಇದ್ದಾರೆ, ಆರ್ನೂರು ಕಾರು ಎಷ್ಟು, ಸಾವಿರದ ಒಂದು ಗಂಟೆಗೆ ಸಾವಿರದ ನಾನ್ನೂರು ಕಾರು ಸಾವಿರದ ನಾನ್ನೂರು ಕಾರು ಹೋಗೋದ್ರಿಂದ ಟ್ರಾಫಿಕ್ ಸಮಸ್ಯೆ ಬಗೆಹರಿಯುತ್ತಾ? ಎಂಟ್ರಿ ಮತ್ತು ಎಕ್ಸಿಟ್ ಪಾಯಿಂಟ್ನಲ್ಲಿ ಆಗುವಂಥ ಏನು ಬಾಟಲ್ ನೆಕ್ಕು, ಆ ಬಾಟಲ್ ನೆಕ್ಕನ್ನ ಬಗೆಹರಿಸೋದಕ್ಕೆ ನೀವೇನು ಕ್ರಮ ತಗೊಂಡಿದ್ದೀರಿ? ಈ ಥರದ ಕೆಲವು ವೈಜ್ಞಾನಿಕವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ. ಈಗ ಹದಿನೇಳು ಹದಿನೆಂಟು ಸಾವಿರ ಕೋಟಿ ಖರ್ಚು ಮಾಡಿ ಆಮೇಲೆ ಸಮಸ್ಯೆ ಹಾಗೆ ಉಳಿದ್ರೆ, ಮತ್ತೆ ನಿಮ್ಮ ಈ ಟನಲ್ನಲ್ಲಿ ಕೇವಲ ಕಾರುಗಳು ಮಾತ್ರ, ಲಾರಿ, ಬಸ್ಸು ಇತ್ಯಾದಿಗಳಿಗೆ ಎಂಟ್ರಿನೇ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ನಮಗೆ ಸಮಸ್ಯೆನೇ ಬಗೆಹರಿಸೋದಕ್ಕಾದ್ರೆ ವೈಜ್ಞಾನಿಕವಾಗಿ ಸ್ಟಡಿ ಮಾಡಿ ಸ್ಟಡಿ ಮಾಡಿ ಯಾರು ನಾವ್ಯಾರು ಅಭಿವೃದ್ಧಿ ವಿರೋಧಿಗಳಲ್ಲ. ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಬೇಕಾದ ರೀತಿಯ ಡಾಟಾವನ್ನು ಪ್ರೆಸೆಂಟ್ ಮಾಡಿ, ಆ ಪ್ರೆಸೆಂಟ್ ಮಾಡಿ ಆಮೇಲೆ ನಿರ್ಣಯ ತಗೊಳ್ಳಿ. ಮತ್ತು ಕಂಪ್ಯಾರಿಟಿವ್ ಬೇರೆ ರಾಜ್ಯಗಳಿಗೂ ಈ ನಮ್ಮ ಕರ್ನಾಟಕಕ್ಕೂ ದರಪಟ್ಟಿಯಲ್ಲಿ ಯಾಕೆ ವ್ಯತ್ಯಾಸ ಇದೆ, ಇದ್ರ ಬಗ್ಗೆನೂ ಕೂಡ ಅವರು ಎತ್ತಿರುವ ಪ್ರಶ್ನೆಗೆ ಉತ್ತರ ಕೊಡಿ. ಅವ್ರ ಪ್ರಶ್ನೆ ಎತ್ತಿದ್ರೆ ನೀವು ಏಕವಚನದಲ್ಲಿ ಟಾರ್ಗೆಟ್ ಮಾಡೋದು ಅದನ್ನ ಏನೊಂದು ಸೂಚಿಸುತ್ತೆ ಅಂದರೆ, ನಾನು ನಾನು ಹೇಳ್ದಂಗೆ ನೀವು ಕೇಳಬೇಕು, ಯಾರೂ ಮಾತಾಡಂಗಿಲ್ಲ ಅನ್ನುವಂಥ ಮನೋಭಾವನೆ, ಅದು ಸರ್ವಾಧಿಕಾರಿ ಮನೋಭಾವನೆ. ಈ ಸರ್ವಾಧಿಕಾರಿ ಮನೋಭಾವನೆ ವಿರುದ್ಧ ಬಿಜೆಪಿ ಸೈಂಟಿಫಿಕ್ ಆಗಿ ಅಧ್ಯಯನ ಮಾಡಿ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸೋ ದೃಷ್ಟಿಯಿಂದ ಕ್ರಮ ಕೈಗೊಳ್ಳೋದಾದ್ರೆ
ಡಿಕೆಶಿ ಸಿಎಂ ಆಗೋದಕ್ಕೆ ದಿನಾಂಕಗಳು ಹರಿದಾಡ್ತಾ ಇರುವಂತಹ ವಿಚಾರ. ಜನ ಕಾಂಗ್ರೆಸ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಬಹುಮತ ಇದೆ. ಸಮಸ್ಯೆ ಮರೆಮಾಚುವುದಕ್ಕೆ ಜಾರಕಿಹೊಳಿ, ಡಿಕೆಶಿ ಹೆಸರು ತರ್ತಾರೆ. ಕಾಂಗ್ರೆಸ್ ನಾಯಕರ ವಿರುದ್ಧ ಎಂಎಲ್ಸಿ ct ravi ವಾಗ್ದಾಳಿ ಮಾಡಿದ್ದಾರೆ. ಡಿನ್ನರ್ ಮೀಟಿಂಗ್ ಮಾಡ್ತಾರೆ, ಮಹದೇವಪ್ಪ ತಾವು ಆಕಾಂಕ್ಷಿ ಅಂತಾರೆ. ಇದರ ನಡುವೆ ಮಲ್ಲಿಕಾರ್ಜುನ ಖರ್ಗೆ ನಾನು ಎಲ್ಲಿ ಅಂತಾರೆ. ಇವರ ನಡವಳಿಕೆಯಿಂದ ಜನರ ಸಮಸ್ಯೆಗಳು ಕಡೆಗಣನೆ ಆಗ್ತಾ ಇದೆ. ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ. ಇವರು ಜನರ ಸಮಸ್ಯೆ ಕಡೆ ಗಮನ ಕೊಡ್ಲಿ, ಕುರ್ಚಿ ಕಡೆ ಅಲ್ಲ. ಕಾಂಗ್ರೆಸ್ ನಾಯಕರ ವಿರುದ್ಧ ಎಂಎಲ್ಸಿ ct ravi ಈ ರೀತಿಯಾಗಿ ವಾಗ್ದಾಳಿಯನ್ನು ಮಾಡಿದ್ದಾರೆ.
ಜನ ಕಾಂಗ್ರೆಸ್ಸಿಗೆ ಅಧಿಕಾರ ಕೊಟ್ಟಿದ್ದಾರೆ, ನಿಮಗೆ ಮೂ ನೂರ ಮೂವತ್ತಾರು ಪ್ಲಸ್ ಸೀಟ್ಗಳನ್ನು ಕೊಟ್ಟಿದ್ದಾರೆ. ನಮಗಾದರೂ ಕ್ಲಿಯರ್ ಮೆಜಾರಿಟಿ ಬರಲೇ ಇಲ್ಲ. ಒಂದ್ಸರಿ ನೂರ ಹತ್ತು, ಒಂದ್ಸರಿ ನೂರ ಐದು ಸೀಟ್ ಬಂತು. ನಿಮಗೆ ಕ್ಲಿಯರ್ ಮೆಜಾರಿಟಿ ಕೊಟ್ಟಿದ್ದಾರೆ. ನಿಮಗೆ ನಿಮ್ಮ ಮುಂದೆ ಜನರ ಸಮಸ್ಯೆಗಳೇ ಇದಾವೆ. ನೀವೇನ್ ಮಾಡ್ತಾ ಇದ್ದೀರಿ? ಜನರ ಸಮಸ್ಯೆಗಳನ್ನ ಮರೆಮಾಚೋದಕ್ಕೆ ಒಂದಿನ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಹೆಸರು ತರ್ತೀರಿ, ಇನ್ನೊಂದಿನ dk shivakumarರೇ ಮುಂದಿನ ಮುಖ್ಯಮಂತ್ರಿ ಅಂತೀರಿ, ಮತ್ತೊಂದಿನ ಐದು ವರ್ಷಕ್ಕೆ ನಾನೇ ಅಂತ ಹೇಳ್ತೀರಿ, ಇನ್ನೊಂದಿನ ಹೈಕಮಾಂಡ್ ಅಂತ ಹೇಳ್ತೀರಿ, ಮತ್ತೊಂದಿನ ಪರಮೇಶ್ವರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಆಗುತ್ತೆ, ಮಗದೊಂದು ದಿನ ಮಹದೇವಪ್ಪನವ್ರು ನಾನೇ ಯಾರಿಗಿಂತ ಕಡಿಮೆ ಅಂತ ಹೇಳ್ತಾರೆ. ಇದ್ರೊಳಗಡೆ ಹಿರಿಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಂದೆಲ್ಲಿ ಅನ್ನುವಂಥ ಪ್ರಶ್ನೆಯನ್ನು ಮುಂದಿಡ್ತಾರೆ. ಇದೆಲ್ಲವೂ ನೀವು ಜನರ ಸಮಸ್ಯೆ ಬಗ್ಗೆ ಆದ್ಯತೆ ಕೊಡದೆ ನಿಮ್ಮ ಕುರ್ಚಿಯ ಸಮಸ್ಯೆಗಳ ಕಡೆಗೆ ಆದ್ಯತೆ ಕೊಡ್ತಾ ಇದ್ದೀರಿ ಅನ್ನೋದನ್ನು ತೋರಿಸುತ್ತೆ. ಇವತ್ತು ನೀವು ಜನರ ಸಮಸ್ಯೆ, ರೈತರ ಸಮಸ್ಯೆ, ರೈತ ಬೀದಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ನಿರಂತರವಾಗಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಸರ್ಕಾರದ ತೆರಿಗೆ ನೀತಿಯಿಂದ ಜನ ಬೇಸತ್ತಿದ್ದಾರೆ. ನೀವೆಲ್ಲದರ ತೆರಿಗೆಯನ್ನು ಹೆಚ್ಚು ಮಾಡಿ ನೀವು ಸಂಕಷ್ಟಕ್ಕೆ ಜನರನ್ನ ದೂಡಿದಿರಿ. ಭ್ರಷ್ಟಾಚಾರದ ಆರೋಪ ಅನ್ನೋದು ಅದು ಪ್ರತಿನಿತ್ಯ ಕೇಳಿಬರ್ತಿರುವಂತ ಒಂದು ಪ್ರಮುಖ ಸುದ್ದಿಯಾಗಿದೆ. ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಅನ್ನೋದು ತಾಂಡವವಾಡ್ತಾ ಇದೆ. ಇಂಥ ವಿಷಯಗಳ ಬಗ್ಗೆ ನೀವು ಗಮನ ಹರಿಸಬೇಕೆ.